Mahanati D K D ಭರ್ಜರಿ ಬ್ಯಾಚುಲರ್ಸ್ ನ ಅದ್ಭುತವಾದಂತ ನಟಿ ಗಗನ ಅವರು ಇದೀಗ ಅದ್ಭುತ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅದುವೇ ಹೊಸದೊಂದು ಸೀರಿಯಲ್ ಮೂಲಕ ಮತ್ತೊಮ್ಮೆ ಕಿರುತೆರೆಯಲ್ಲಿ ರಂಜಿಸಲು ಬರ್ತಾ ಇದ್ದಾರೆ. ಹೌದು, ರಾಜಕುಮಾರಿ ಅಂತ ಹೊಸ ಧಾರಾವಾಹಿಯಲ್ಲಿ ಇದೀಗ ಗಗನ ಅವರು ಪ್ರಮುಖ ಪಾತ್ರ ಹೀರೋಯಿನ್ ಆಗಿ ಕಾಣಿಸ್ಕೋತಾ ಇದ್ದಾರೆ. ಲಡ್ಡು ಎಂಬ ಒಂದು ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ. ಇದರಲ್ಲಿ ಒಂದು ಸ್ವೀಟ್ ಅಂಗಡಿಯನ್ನ ಓಪನ್ ಮಾಡುವಂತ ಒಂದು ಕನಸನ್ನ ಇಟ್ಕೊಂಡಿದ್ದಾರೆ ಗಗನ. ಗಗನ ಅವರ ಒಂದು ಅದ್ಭುತವಾದಂತ ಧಾರಾವಾಹಿ ಗ್ರ್ಯಾಂಡ್ ಓಪನಿಂಗ್ ಆಗ್ತದೆ. ಅಭಿಮಾನಿಗಳಿಗಂತೂ ಖುಷಿಯೋ ಖುಷಿ. ಭರ್ಜರಿ ಬ್ಯಾಚುಲರ್ಸ್ ಬಳಿಕ ಈಗ ಹೊಸ ಆಫರ್ ಸಿಕ್ಕಿದ್ದು ಸೀರಿಯಲ್ ನಲ್ಲಿ ನಾಯಕಿಯಾಗಿ ಕಾಣಿಸ್ಕೋತಾ ಇದ್ದಾರೆ. ಜನರಿಗಂತೂ ಖುಷಿ ಆಗಿದೆ. ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದ್ರು. ಡ್ರೋನ್ ಪ್ರತಾಪ್ ಒಟ್ಟಿಗೆ ಆ ಶೋ ನಲ್ಲಿ ಸುಮಾರು ಒಂದು ಐದರಿಂದ ಆರು ತಿಂಗಳು ಕಾಣಿಸ್ಕೊಂಡಿದ್ರು. ಹಾಗಾಗಿ ಕೆಲವಷ್ಟು ಜಾಹೀರಾತುಗಳಲ್ಲಿ ಕಾಣಿಸ್ಕೊಂಡ್ರು. ಈಗ ಸದ್ಯಕ್ಕೆ ಧಾರಾವಾಹಿಯ ಮೂಲಕ ನಟ ನಟನೆಗೆ ಅದ್ಭುತವಾಗಿ ಕಿರುತೆರೆಯಲ್ಲಿ ಫಸ್ಟ್ ಟೈಮ್ ಹೀರೋಯಿನ್ ಆಗಿ ಕಾಣಿಸ್ಕೋತಾ ಇದ್ದಾರೆ, ಕಾಲಿಡ್ತಾ ಇದ್ದಾರೆ, ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಸ್ಯಾಂಡಲ್ವುಡ್ ಎಂಟ್ರಿ ಕೊಟ್ಟರು ಕೊಡ್ಬೋದು, ಆಶ್ಚರ್ಯ ಇಲ್ಲ. ಸಾಕಷ್ಟು ರಿಯಾಲಿಟಿ ಶೋಗಳ ಮೂಲಕ ಮನೆ ಮಾತಾದಂತವ್ರು ಗಗನ. ಹಲವಾರು ಆ ಜಾಹೀರಾತುಗಳಲ್ಲೂ ಸಹ ಕಾಣಿಸ್ಕೊಂಡಿದ್ರು. ಬಹಳ ಹಲವಾರು ಜಾಹೀರಾತುಗಳ ಮೂಲಕ ಮನೆ ಮಾತಾಗಿರುವಂತ ಗಗನ ನಿಜವಾಗ್ಲೂ ಕೂಡ ಹೀರೋಯಿನ್ ಆಗಿ ಧಾರಾವಾಹಿಗೆ ಎಂಟ್ರಿ ಕೊಟ್ಟಿದ್ದು ಬಹಳಷ್ಟು ಜನ ಎಂಜಾಯ್ ಮಾಡೋದು ಗ್ಯಾರಂಟಿ. ಯಾವ ರೀತಿ ಇರುತ್ತೆ ಒಂದು ಧಾರಾವಾಹಿ, ಯಾವ ರೀತಿ ಪ್ರಸಾರ ಆಗುತ್ತೆ, ರಾಜ್ಕುಮಾರಿ ಧಾರಾವಾಹಿ ಅಂತ ಈ ಒಂದು ಶೀರ್ಷಿಕೆ ಇರುವಂತದ್ದು. ಇದರಲ್ಲಿ ಗಗನ ಅವರೇ ಮೇನ್ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾರೆ. ಒಂದು ಅದ್ಭುತವಾದಂತ ಹಳ್ಳಿ ಹುಡುಗಿಯಾಗಿ ಕಾಣಿಸ್ಕೊತಾರೆ. ಕಾದು ನೋಡೋಣ ಯಾವ ರೀತಿ.